ನಮ್ ದೇಶಕ್ಕೆ RX ಸೀರೀಸ್ನ ಎರಡನೇ ಗಾಡಿ RXG.
ಚೆನ್ನಾಗಿದೆ, ಚೆನ್ನಾಗಿದೆ.
ಈ ತರ ಒಂದ್ ಗಾಡಿ ಇದೆ ಅಂತ ಆ ಟೈಮ್ನವ್ರಿಗೆ ಮಾತ್ರ ಗೊತ್ತಿರೋದು. ಜಸ್ಟ್ ಲೈಕ್ ಜೀನಿಯಸ್ ಮೂವ್ ಅಂತ ಕಂಪನಿ ಅನ್ಕೊಂಡಿತ್ತು, ಆದ್ರೆ ಸೇಲ್ಸೇ ಮೂವ್ ಆಗ್ಲಿಲ್ಲ.
ಪಾರ್ಲೆಜಿ ಜಿ ಅಂದ್ರೆ
1985ರಿಂದ 96ವರೆಗೂ ಇದ್ದಂತ RX 100ಗೆ ಕಾಂಪಿಟೇಷನ್ ಹೆಚ್ಚಾಗಿದ್ರಿಂದ, ಜೊತೆಗೆ ಎಮಿಷನ್ ನಾರ್ಮ್ಸ್ ಕಂಟ್ರೋಲ್ ಮಾಡೋಕೆ ಒಂದು ಸ್ಟೆಪ್ ತಗೋತಾರೆ. ಅದೇ ಈ 135 ಸಿಸಿಯ RXG. ಈ ಗಾಡಿಲಿ 132 cc air cooled two stroke single cylinder engine ಇದೆ. 12 BHP, 10 Newton meter torque, 4 speed gear box, top speed ಒಂದು 120ವರೆಗೂ ಅಂತೆ. 12 ಲೀಟರ್ ಟ್ಯಾಂಕ್ ಜೊತೆ 30ರಿಂದ 35 ಮೈಲೇಜ್. ಇದು ಡಿಸ್ಕಂಟಿನ್ಯೂ ಆಗೋದಕ್ಕೆ ಕಾರಣ ಬಂದು RX 100 ಅಲ್ಲಿರೋ ಸೇಮ್ ಲೈಟ್ ಫ್ಲೈವೀಲ್ ನ ಯೂಸ್ ಮಾಡಿರ್ತಾರೆ. ಆಕ್ಸಲರೇಷನ್, ಪರ್ಫಾರ್ಮೆನ್ಸ್ 135 ಸಿಸಿಗೆ ಅಷ್ಟಕ್ಕಷ್ಟೇ ಇರುತ್ತೆ. 97ರಲ್ಲಿ RXZ ಬರುತ್ತೆ ಸ್ಪೋರ್ಟಿ ಬಾಡಿ ಕಿಟ್ ಜೊತೆ. ನೆಕ್ಸ್ಟ್ ಬಂದಿದ್ದೆ ಸೂಪರ್ ಸಕ್ಸಸ್ ಮಾಡೆಲ್ RX 135 98 ಅಲ್ಲಿ. ಅದು 4 ಸ್ಪೀಡ್, 5 ಸ್ಪೀಡ್ ಎರಡು ಆಪ್ಷನ್ ಜೊತೆ. 5 ಸ್ಪೀಡ್ ಇನ್ನು ಫೇಮಸ್ ಬಿಡಿ. ಅದೇನೇ ಇರ್ಲಿ, ಕೆಲವೇ ಯೂನಿಟ್ಗಳು ಪ್ರೊಡ್ಯೂಸ್ ಆದಂತ ಈ ಗಾಡಿ ಒಂಥರ ಎಕ್ಸ್ಕ್ಲೂಸಿವ್ ಅಂತ ಹೇಳ್ಬೋದು. ನೋಡೋಕ್ ಸಿಗೋದು ಕಷ್ಟ. ಗಾಡಿ ಇಡೋದು ದೊಡ್ಡ ವಿಷಯ ಅಲ್ಲ, ಗಾಡಿನ ಈ ತರ ಇಡೋದು ತುಂಬಾನೇ ದೊಡ್ಡ ವಿಷಯ. ಅದಕ್ಕೆ ಓನರ್ಗೊಂದ್ ಸೆಲ್ಯೂಟ್.